ರಾಜ್ಯ ಕಾಂಗ್ರೆಸ್ನಲ್ಲಿ ಚರ್ಚೆ ಆಗ್ತಿರುವಂತ ಏಕೈಕ ವಿಚಾರ ಅಂತ ಹೇಳಿದ್ರೆ ಸಿಎಂ ಕುರ್ಚಿ ಬದಲಾವಣೆ. ಈ ಕಾಂಗ್ರೆಸ್ನಲ್ಲಿ ಹೇಗೆ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಈ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ವಿಚಾರ ಬಂದಾಗಿಂದ ಬ್ರೇಕ್ಫಾಸ್ಟ್ ಮೀಟಿಂಗು, ಡಿನ್ನರ್ ಮೀಟಿಂಗ್ಗಳು, ಲಂಚ್ ಮೀಟಿಂಗ್ಗಳು ಆಗ್ತಾನೆ ಇದೆ. ಇನ್ನು ನಿನ್ನೆ ಅಷ್ಟೇ ಬಹಳಷ್ಟು ಡಿ ಕೆ she ಮತ್ತು ಸಿಎಂ Siddaramaiah ಅವರ ನಡುವೆ ಬಹಳಷ್ಟು ಟ್ವೀಟ್ ವಾರ್ಗಳು ಕೂಡ ಆಗಿತ್ತು. ಇದಾದ ನಂತರ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಸಿಎಂ Siddaramaiah ಅವರ ಕಾವೇರಿ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ಫಿಕ್ಸ್ ಆಗಿದೆ. D C M D K Shivakumar ಅವರು ಮತ್ತು ಸಿಎಂ Siddaramaiah ಅವರ ಇಬ್ರು ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಲು ತೀರ್ಮಾನವನ್ನ ಕೂಡ ಮಾಡಿದ್ದಾರೆ. ನಾನು ಆಗ್ಲೇ ಹೇಳ್ದಾಗೆ ಕಾಂಗ್ರೆಸ್ನಲ್ಲಿ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು, ಡಿನ್ನರ್ ಮೀಟಿಂಗ್ಗಳು ನಡೀತಾನೆ ಇದೆ. ನಾಳೆ ನಡೀತಾ ಇರುವಂತ ಬ್ರೇಕ್ಫಾಸ್ಟ್ ಮೀಟಿಂಗ್ ಏನಿದೆ, ಇದು ಸಂಧಾನಕ್ಕೋ ಅಥವಾ ರಾಜಿಗೋ ಏನಾಗಬಹುದು?
ಹ್ಮ್ ಇದುವರೆಗೂ ಬ್ರೇಕ್ಫಾಸ್ಟ್ ಮೀಟಿಂಗು, ಡಿನ್ನರ್ ಮೀಟಿಂಗ್ ಎಲ್ಲ ಏನಾಗೋದು, ಡಿ ಕೆ ಶಿವಕುಮಾರ್ ಟೀಮ್ ಅಲ್ಲಿ, Siddaramaiah ಟೀಮ್ ಅಲ್ಲಿ ಸಬ್ ಸಪ್ರೇಟ್ ಆಗಿ ಆಗ್ತಿತ್ತು.
ಹ್ಮ್
ಆದ್ರೆ ಅವರಿಬ್ಬರು ಒಟ್ಟಿಗೆ ಸೇರ್ ಮೀಟಿಂಗ್ ಆಗ್ತಿರ್ಲಿಲ್ಲ. ಅಂದ್ರೆ ಡಿ ಕೆ ಶಿವಕುಮಾರ್ ಮತ್ತೆ Siddaramaiah ಸೇರ್ ಆಗ್ತಿರ್ಲಿಲ್ಲ.
ಹೌದು.
ಡಿ ಕೆ ಟೀಮ್ ಮುಖ್ಯಮಂತ್ರಿ ಆಗ್ಬೇಕು ಶಿವಕುಮಾರ್ ಅಂತ ಮಾಡೋರು, Siddaramaiah ಟೀಮ್ ಬಿಟ್ಕೊಡ್ಬೇಡಿ ಅಂತ ಮಾಡೋರು ಮುನಿಯಪ್ಪ ಅವ್ರ ಮನೇಲಿ.
ಹ್ಮ್
ಸೊ ಹಿಂಗೆ ಒಬ್ಬೊಬ್ರು ಒಬ್ಬೊಬ್ರು ಕಡೆ ಹಿಂಗ್ ಸೇರ್ಕೊಂಡು ಮಾಡ್ತಾ ಇದ್ರು. ಬಟ್ ಇದು ಕಾಂಗ್ರೆಸ್ಗೆ ಏನಾಗಿತ್ತು ಅಂದ್ರೆ ನೀನಾ ನಾನಾ ಅನ್ನೋ ಸಂಘರ್ಷ, ಡಿ ಕೆ ಶಿವಕುಮಾರ್ ಟೀಮ್ ಮತ್ತೆ Siddaramaiah ಟೀಮ್ ಇಬ್ರು ಟೀಮ್ ಪ್ರತಿಷ್ಠೆಗೆ ಬಿದ್ದಂಗೆ ಕಾಣ್ತಾ ಇತ್ತು.
ಹೌದು
ಕಾರಣ ಎಷ್ಟೇ, ಎರಡೂವರೆ ವರ್ಷ ಆಯ್ತಲ್ಲ, ಈಗ ನಮಗೆ ಬಿಟ್ಕೊಡ್ಬೇಕು ಅನ್ನೋದಾಗಿತ್ತು. ಬಟ್ ಹೈಕಮಾಂಡ್ ಹಿಡಿದ್ರೆ ಬಿಟ್ಕೊಡ್ತೀನಿ ಅಂತ Siddaramaiah ಹೇಳ್ತಾ ಬಂದಿದ್ರು.
ಹ್ಮ್
ಬಟ್ Siddaramaiah ಟೀಮ್ನವ್ರು ನಾವು ಬಿಡಲ್ಲ, ಯಾಕೆ ಬಿಡಬೇಕು, Siddaramaiah ಐದು ವರ್ಷ ಬೇಕಾದ್ರೆ ಫ್ರೆಶ್ ಎಲೆಕ್ಷನ್ಗೆ ಹೋಗೋಣ, ನೆಕ್ಸ್ಟ್ ಇಪ್ಪತ್ತೆಂಟಕ್ಕೆ ನೋಡೋಣ ಅಂತ ಕೆಣಕ್ತಾ ಇದ್ರು. ಡಿ ಕೆ ಶಿವಕುಮಾರ್ ಯಾವತ್ತೂ ಬಹಿರಂಗವಾಗಿ ಏನು ಮಾತಾಡಿಲ್ಲ.
ಹೌದು
ಬಹಿರಂಗವಾಗಿ ನನ್ಗೆ ಬೇಕೇ ಬೇಕು, ಬಿಡದಾರ ನಂಗೆ ಹಿಂಗೆ ಅಂತ ಹೇಳಿಲ್ಲ. ಬಟ್ ಅವರ ಮಾತುಗಳು ಅವರ ಬೆಂಬಲಿಗರ ಮೂಲಕ ಬರ್ತಾ ಇತ್ತು. ಸೊ ದೆಹಲಿಗೆ ಹೋದ್ರು ಅವಕಾಶ ಸಿಕ್ಕಿರಲಿಲ್ಲ, ಹೈಕಮಾಂಡ್ ಭೇಟಿಗೆ ಇವೆಲ್ಲ ಆಗೋಗಿತ್ತು. ಬಟ್ ಈಗ ಯಾವ ಮಟ್ಟಿಗೆ ಅಂತಂದ್ರೆ ಹೈಕಮಾಂಡ್ ವೀಕ್ ಕಮಾಂಡ್ ಇದನ್ನ ಹ್ಯಾಂಡಲ್ ಮಾಡಕ್ ಆಗ್ತಿಲ್ವಾ ಅನ್ನೋದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು.
ಹೌದು
ಕಾಂಗ್ರೆಸ್ ಹೈಕಮಾಂಡ್ ಯಾಕೆ ಇಷ್ಟೊಂದು ವೀಕ್ ಆಯ್ತು, ಇಷ್ಟೊಂದು ನೆಗ್ಲೆಕ್ಟ್ ಯಾಕೆ?
ಹ್ಮ್
ಪ್ರಬಲ ರಾಜ್ಯ ಕರ್ನಾಟಕ, ಕಾಂಗ್ರೆಸ್ ಅಧಿಕಾರದಲ್ಲಿರೋ ದೊಡ್ಡ ರಾಜ್ಯ, ನಂತರ ತೆಲಂಗಾಣ.
ಹ್ಮ್
ಸೊ ಇಷ್ಟೊಂದು ನಿರ್ಲಕ್ಷ್ಯ ಯಾಕೆ ಅಂತ ಕಾಂಗ್ರೆಸ್ ಹೈಕಮಾಂಡ್ ಬಗ್ಗೆ ಎಲ್ಲಾ ಬೇರೆ ಬೇರೆ ರಾಜ್ಯದವ್ರು ಕೂಡ ಒತ್ತಡ ಇತ್ತು. ಸೊ ಸಂಘರ್ಷ ನಡೆ ಯಾರ್ಯಾರಿಗೆ?
ಹ್ಮ್ ಹೌದು ಕುರ್ಚಿ ಸಂಘರ್ಷ.
Siddaramaiah, ಡಿ ಕೆ ಶಿವಕುಮಾರ್ಗೆ. ಏನ್ ಸಂಘರ್ಷ? ಕುರ್ಚಿ ಸಂಘರ್ಷ. ಇವ್ರು ಕಟ್ಕೊಂಡು ಒಂದ್ ಟೀಮು, ಅವ್ರ ಒಂದ್ ಟೀಮ್ ಕಟ್ಕೊಂಡ್ರೆ ಏನಾಗತ್ತೆ ಗೊತ್ತಾಯ್ತು. ಸೊ ನೀವಿಬ್ರು ಮಾತಾಡಿ ಅಂತ ಡಿ ಕೆ ಶಿವಕುಮಾರ್ ನಿನ್ನೆ ಒಂದು ಹಾಕಿದ್ರು, ನುಡಿದಂತೆ ನಡಿಬೇಕು, ಅದಕ್ಕೆ ಒಂದ್ ಒಂದು ಆ ಅರ್ಥಗಳ ಒಂದು ಪೋಸ್ಟ್ ಅನ್ನು ಸೋಷಿಯಲ್ ಮೀಡಿಯಾ ಮಾಡಿದ್ರು.
ಆಡಿದ್ರು. ಹ್ಮ್
ಇವ್ರು ಸಾಯಂಕಾಲ ಸಿ ಎಂ ಟೀಮ್ ಅವರು ಕೌಂಟರ್ ಕೊಟ್ರು.
ಹೌದು
ಸೊ ಅದ್ಮೇಲೆ ಇನ್ನೊಂದಷ್ಟು ಇದು ಬೇರೆ ಹಂತಕ್ಕೆ ಹೋಗ್ತಾ ಇದೆ ಅಂತ ಅರ್ಥ ಆಯ್ತು ಕಾಂಗ್ರೆಸ್ ಹೈಕಮಾಂಡ್ಗೆ. ಸೊ ಇವ್ರು ದೆಹಲಿಗೆ ಹೋಗ್ಬೇಕಾಯ್ತು, ಡಿ ಕೆ ಶಿವಕುಮಾರ್ ಫ್ಲೈಟ್ ಇದಾಗಿತ್ತು, ಟಿಕೆಟ್ ಬುಕ್ ಆಗಿತ್ತು, ಬಟ್ ಹೋಗ್ಲಿಲ್ಲ. ಹೈಕಮಾಂಡ್ ಅವ್ರು ಫೋನ್ ಮಾಡಿ ನೀ ಇಬ್ರಿಗೂ ಫೋನ್ ಮಾಡಿ ಹೇಳಿದಾರೆ, ನೀವಿಬ್ರು ಮಾತಾಡಿ ಫಸ್ಟ್ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಇವರಿಬ್ರು ಮಾಡ್ತಾ ಇದಾರೆ.
ಹ್ಮ್
ಯಾಕಂದ್ರೆ ಸಂಘರ್ಷ ಇರೋದೇನು, ನಂಗೆ ಸಿ ಎಂ ಸ್ಥಾನ ಬೇಕು ಅಂತ Siddaramaiah ಹೇಳ್ತಾ ಇದ್ರು, ಹೈಕಮಾಂಡ್ ಹೇಳಿದ್ರೆ ಬಿಟ್ಕೊಡ್ತೀನಿ ಅಂತ.
ಬೇಕು. ಹ್ಮ್
ಸೊ ನೀವಿಬ್ರು ಮಾತಾಡ್ಕೊಂಡು ಬನ್ನಿ ಅಂತ ಹೇಳಿದಾರೆ. ಈಗ ನಾಳೆ ಇವರಿಬ್ರು ಮಾತಾಡ್ತಾರೆ, ಮಾತಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಸುಖಾಂತ್ಯ ಅಂದ್ರೆ ಘಾಸಿ ಆಗಿದೆ ಈಗಾಗ್ಲೇ.
ಹ್ಮ್ ಹೌದು.
ಸುಖಾಂತ್ಯ ಯಾವಾಗ ಬಿಟ್ಕೊಟ್ಟಾಗ.
ಹ್ಮ್
ನೀವು ಇಬ್ರು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ರು ಬಂದ್ರಿ ಎಸ್ ಅಂದ್ರೆ ಇವ್ರು ಮಾತಾಡುವಾಗ ಏನ್ ಮಾತಾಡ್ತಾರೆ?
ಹ್ಮ್ ಏನ್ ಮಾತಾಡಬಹುದು ಅಲ್ಲಿ? ಸಂಧಾನ ಆಗ್ಬಹುದಾ ಅಥವಾ
ಸಂಧಾನ ಆಗದ್ ಹೆಂಗಾಗತ್ತೆ? ಇವರಿಬ್ರು ಆದ್ಮೇಲೆ ಬಿಟ್ಕೊಟ್ರೆ ತಾನೇ ಸರಿ ಹೋಗೋದಲ್ಲಿ.
ಹ್ಮ್ ಹ್ಮ್ ಹ್ಮ್
ಡಿ ಕೆ ನನಗ್ ಬೇಕೇ ಬೇಕು ಅಂತ ಕೂತಿದ್ದಾರೆ, ಇವ್ರು ಹೈಕಮಾಂಡ್ ಹೇಳಿ ಅಂತಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಹೋಗ್ತಾರೆ, ನೋಡಪ್ಪ ಶಿವಕುಮಾರ್, ಬೆಳಗ್ಗೆ ಇವ್ರು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ನೋಡಪ್ಪ ಶಿವಕುಮಾರ್ ಹೈಕಮಾಂಡ್ ಹೇಳಿದ್ರೆ ಬಿಟ್ಕೊಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಸರಿ ಅಂತ ಮತ್ತೆ ಅಲ್ಲಿಗೆ ಹೋಗೋದಿಲ್ಲ. ಬೆಳಗ್ಗೆ ಮಾತುಕತೆಯಲ್ಲಿ ಬೇರೆ ಏನ್ ಆಗ್ಬಿಡಲ್ಲ ಅಲ್ಲಿ.
ಹ್ಮ್
ಬಿಟ್ಕೊಡು ಅಂತ ಕೇಳ್ತಾರೆ, ಬಿಟ್ಕೊಡ್ಬೇಕು ನಮ್ ಸ್ಥಾನನ ಅಂತ.
ಹ್ಮ್
ಹೈಕಮಾಂಡ್ ಹೇಳಿದ್ರೆ ಬಿಟ್ಕೊಡ್ತೀನಿ ಅಂತ ಅಲ್ಲೇ Siddaramaiah ಹೇಳಿದ್ದಾರೆ. ಸೊ ಈಗೇನ್ ಮತ್ತೆ ಅಲ್ಲಿಗೆ ಅದು ಇದು ಹೆಂಗೆ ಅಂತಂದ್ರೆ ಫೈನಲ್ ಮ್ಯಾಚು ಡೆಲ್ಲಿಲಿದೆ, ಮತ್ತೆ ಇವ್ರು ಪ್ರಾಕ್ಟೀಸ್ ಮ್ಯಾಚ್ ಆಡ್ಕೊಂಡು ಹೋದಂಗ ಅಷ್ಟೇ, ಬೇರೆನಿಲ್ಲ ಅಲ್ಲಿ.
ಡಿ ಕೆ she ಅವರು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಹ್ಮ್ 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 ಹ್ಮ್
ಬಟ್ ಇಬ್ರು ಕೂತ್ ಮಾತಾಡೋದಿದೆಯಲ್ಲ, it's good ಆ ಪಾರ್ಟಿ ದೃಷ್ಟಿಯಿಂದ.
ಹ್ಮ್
ಅವಾಗ ಅವಾಗ ಎಲೆಕ್ಷನ್ ಬಂದ್ರೆ ಹಿಂಗ್ ಕಿತ್ತಾಡ್ಕೊಂಡು ನಿಂತ್ಕೊಂಡ್ರೆ ಕೆಲಸ ಎಲ್ಲ ಆಗತ್ತೆ. ಐದು ವರ್ಷಕ್ಕೊಂದ್ಸಲ ಎಲೆಕ್ಷನ್ ಬರಬೇಕು, ಕಿತ್ತಾಟ ಆಗುವಂತ ಯಾವುದೇ ಪಾರ್ಟಿಲಿ ಆಗ್ಬಾರ್ದು.
ಹ್ಮ್
ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರದ ಎಂಟರ ಅವಧಿಯಲ್ಲಿ ಧರ್ಮಸಿಂಗ್ ಮುಖ್ಯಮಂತ್ರಿ, ನಂತರ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ, ಯಡಿಯೂರಪ್ಪನವ್ರಿಗೆ ಅವಕಾಶ ಆಗ್ಲಿಲ್ಲ, ಆ ಸಂಘರ್ಷ ಆಯ್ತು. ಎರಡ್ ಸಾವಿರದ ಎಂಟರಿಂದ ಹದಿಮೂರರಲ್ಲಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ರು, ಜಗದೀಶ್ ಶೆಟ್ಟರ್ ಆಗಿದ್ರು, ಸದಾನಂದ ಗೌಡರು ಆಗಿದ್ರು.
ಹ್ಮ್ ಹ್ಮ್
ಹದಿಮೂರಿಂದ ಹದಿನೆಂಟು ಒಂದೇ ಸರ್ಗ ಮುಖ್ಯಮಂತ್ರಿ, ಅದು Siddaramaiah ನವರು.
Siddaramaiah. ಹ್ಮ್
ಎರಡ್ ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತು ಕುಮಾರಸ್ವಾಮಿ, ಹತ್ತೊಂಬತ್ತರಿಂದ ಯಡಿಯೂರಪ್ಪನವರು, ನಂತರ ಬೊಮ್ಮಾಯಿ. ಈ ಸಾಕಾಗೋಗ್ಬಿಟ್ಟಿದೆ ಕರ್ನಾಟಕ ಜನರಿಗೆ ಈ ತರದ ಕಿತ್ತಾಟದ ಈ ಜಂಜಾಟದ politics. But Siddaramaiah stable government ಕೊಟ್ಟಿದ್ರು.
ಹ್ಮ್
ಬಟ್ ಈ ಸಾರಿ ಐದು ವರ್ಷ ಅವರೇ ಪೂರೈಸ್ತೀವಿ ಅನ್ನೋದು ನೆವರ್ ಎವರ್ ಚಾನ್ಸೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಆಗಿದ್ರೆ ಸುಮ್ನಾಗಿರ್ತಿದ್ರೇನೋ, ಖರ್ಗೆ ಅವ್ರು ಸುಮ್ನಾಗೋದ್ರು.
ಹ್ಮ್ ಹ್ಮ್
ಆದ್ರೆ ಡಿ ಕೆ ಶಿವಕುಮಾರ್ ಸುಮ್ನಾಗೋ ವ್ಯಕ್ತಿ ಅಲ್ಲ. ಈಗ ಅವ್ರ ನಡುವೆ ಅವರವರೇ ಒಪ್ಪಂದ.
ಹ್ಮ್ ಹ್ಮ್
ಈಗ ನನ್ಗೂ ನಿನ್ಗೂ ಆಗಲ್ಲ ಅಂತಂದ್ರೆ ನಿಮ್ ಟೀಮ್ ನೀವು ಕಟ್ಕೊಂಡು ಹೋಗ್ತಿರ್ತೀನಿ, ನಮ್ ಟೀಮ್ ಕಟ್ಕೊಂಡು ನಾನ್ ಮಾತಾಡ್ತಿರ್ತೀನಿ.
ಹ್ಮ್ ಹ್ಮ್
ನಮ್ ಮೇಲ್ಗಡೆ ಒಬ್ರು ಬಾಸು, ನೀವಿಬ್ರು ಮಾತಾಡಿ ರಂಜಿತಾ ಶಿವಕುಮಾರ್ ಅಂತ ಹೇಳಿದ್ರು.
ಹ್ಮ್
ಈಗ ನಾವಿಬ್ರು ಮಾತಾಡ್ಬೇಕು, ಸೇಮ್ ಥಿಂಗ್ ಮಾತಾಡದ್ಮೇಲೆ ಹೋಗಲ್ಲಿ ನಿರ್ಧಾರ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ನಿರ್ಧಾರ ಏನ್ ಹೇಳೋದು? ಈಗ ಮುಗ್ದಿರೋದು ಯಾವ್ದು ಟೈಮು? ಯಾವ ಟೈಮ್ ಮುಗ್ದಿದೆ ಈಗ?
ಈಗ Siddaramaiah ಅವರು ಟೈಮ್ ಮುಗ್ದಿದೆ.
Siddaramaiah ನವ್ರದ್ದು Siddaramaiah ಟೈಮ್ ಮುಗೀತು.
ಹ್ಮ್
ಅಂದ್ರೆ ಈ ಈ ಚರ್ಚೆಯ ಪ್ರಕಾರ ಟೈಮ್ ಸ್ಟಾರ್ಟ್ ಆಗ್ಬೇಕಾಗಿರೋದು ಯಾರು?
ಮಾತಾಗಿದೆ ಅನ್ನೋ ಒಪ್ಪಂದ ಪ್ರಕಾರ D K Shivakumar.
D K Shivakumar. D K Shivakumar ಏನು ನನ್ ಬಿಟ್ಕೊಡ್ಬೇಕು ಅಂತ, Siddaramaiah ನವ್ರದ್ದೇನು ಹೈಕಮಾಂಡ್ ಹೇಳಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಸೇಮ್ ಅದೇ ಕತೆ. ಬ್ರೇಕ್ಫಾಸ್ಟ್ ಮಾಡ್ತಾರೆ, ಕಾಫಿ ಕುಡಿತಾರೆ, ಹೋಗೋಣ ಅಂತಾರೆ, ಹೋಗ್ತಾರೆ, ಮತ್ತೆ ಅದೇ ನೀವ್ ಹೇಳಿದ್ರೆ ನಾನು ಬಿಟ್ಕೊಡ್ತೀನಿ ಅಂತಾರೆ.
ಹ್ಮ್ ಹ್ಮ್
ಈಗ ಹೇಗೆ ನಿರ್ಧಾರ ಮಾಡ್ಬೇಕಾಗಿರೋದು ಯಾರು?
ಹೈಕಮಾಂಡ್.
ಹೈಕಮಾಂಡ್ ಅಷ್ಟೇ. ಹಾಗಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಷ್ಟೇ.
ಹ್ಮ್ ಹ್ಮ್ ಅವ್ರು ಕೊಟ್ಟಿರೋ ಮಾತನ್ನ ನಾಳೆ ನೆನಪಿಸ್ತಾರಾ ಡಿ ಕೆ she ಅವರು?
ನೀವೇ ಮಾತಾಡ್ಕೊಂಡು ನೀವೇ ತೀರ್ಮಾನ ತಗೊಳ್ಳಿ ಅಂತಂದ್ರೆ ಅದಾಗೋಗ್ ಹ್ಮ್ ಹ್ಮ್ ಮಾತಾಡ್ಕೊಂಡ್ ಬನ್ನಿ ಅಂತ ಹೇಳೋರೆ.
ಹ್ಮ್ ಹ್ಮ್
ಈಗ ಡಿ ಕೆ ಶಿವಕುಮಾರ್ ಹೇಳಿದ್ರೆ ಬಿಡ್ತೀನಿ ಅಂತ ಹೇಳೋರ Siddaramaiah?
ಇಲ್ಲ, ನನ್ನ ಮಾತಿಗೆ ಬದ್ಧ ಅಂತ ಹೇಳಿದ್ದಾರೆ.
ಡಿ ಕೆ ಕೇಳಿದ್ರೆ ಬಿಟ್ಕೊಡ್ತೀನಿ ಅಂತ ಹೇಳಿದಾರ? ಇಲ್ವಲ್ಲ. ಹೈಕಮಾಂಡ್ ಹೇಳಿದ್ರೆ ಬಿಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್
ಡಿ ಕೆ ಬಿಡಿಕೆ ಬಿಟ್ಕೊಡಿ ಅಂತ Siddaramaiah ನವ್ರ ಹೇಳಿಕೆ ಅವರು ಹೇಳಿ ಅಂತ. ಹಾಗಾಗಿ ಬೆಳಗ್ಗೆ ವಾವೇನ್ ಆವಡಲ್ಲ.
ಹ್ಮ್
ಇಬ್ರು ಬೆಳಗ್ಗೆ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಇದ್ರು, ಡಿ ಕೆ ಶಿವಕುಮಾರ್ ಮತ್ತೆ Siddaramaiah ನವರು.
ಹೌದು. ಹ್ಮ್
ಡಿ ಕೆ ಶಿವಕುಮಾರ್ ನಾನ್ ಮುಖ ನೋಡಲ್ಲ ಅಂತ ಏನ್ ದೂರ ಇರಲ್ಲ, ಆ ತರದೇನ್ ಸಂಘರ್ಷಗಳೇನು ಅಂದ್ರೆ ಲೈಕ್ ಆ ತರ ಜಿದ್ದಿಗ್ ಬಿದ್ದೇನಿಲ್ಲ, ಒಬ್ರಿಗೊಬ್ರು ಮುಖ ನೋಡಲ್ಲ ಅನ್ನೋದೇನಿಲ್ಲ. ಸೊ ಹಾಗಾಗಿ ಬೆಳಗ್ಗೆ ಹೋಗ್ತಾರೆ, ಬ್ರೇಕ್ಫಾಸ್ಟ್ ಮಾಡ್ತಾರೆ. ಅಗೇನ್ ಎಸ್ ಶಿವಕುಮಾರ್, ನೀವು ಕೇಳ್ತಾ ಇದ್ದೀರಾ ಶಿವಕುಮಾರ್, ನಾನು ಹೈಕಮಾಂಡ್ ಹತ್ರ ಹೋಗೋಣ ಶಿವಕುಮಾರ್, ಅವ್ರು ಹೇಳಿದ್ರೆ ಬಿಟ್ಕೊಡ್ತೀನಿ, ಮುಗೀತಷ್ಟೇ.
ಹ್ಮ್ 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 ಈಗ ಹೈಕಮಾಂಡ್ ಈ ಪರಿಸ್ಥಿತಿಯಲ್ಲಿ ಏನ್ ತೀರ್ಮಾನ?
ಒಂದಷ್ಟು ಕಂಡೀಷನ್ ಹಾಕ್ಬೋದೇನೋ, ಇವ್ರು ಯಾರೋ ಅಧ್ಯಕ್ಷರಾಗ್ಬೇಕು, ಇವ್ರು ಯಾರೋ ಡಿ ಸಿ ಎಂ ಆಗ್ಬೇಕು, ಈ ಖಾತೆ ಹಿಂಗಿರ್ಬೇಕು ಅಂತ ಇದನ್ನ ಮಾತಾಡ್ಕೊಂಡು ಹೋಗ್ಬೋದೇನೋ.
ಹ್ಮ್ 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 ಅಂದ್ರೆ ಸಿಎಂ Siddaramaiah ಅವರು ಡಿ ಕೆ she ಅವ್ರಿಗೆ ಈ ರೀತಿಯಾಗಿ ಒಂದು ಇಡಬಹುದು ಅಂತ ಇದೆ.
ಖಂಡಿತ ಆ ಇಂಟರ್ನಲ್ ಏನ್ ಬೇಡಿಕೆಗಳು ಇಡ್ಬೋದೇನೋ ಅದನ್ನು ಹೊರತುಪಡಿಸಿ ಅಗೇನ್ ಎಲ್ರಿಗೂ ಕುತೂಹಲ.
ಹ್ಮ್ ಹ್ಮ್ ಹ್ಮ್
ಈಗ Siddaramaiah ನವ್ರಿಗೆ ಹೈಕಮಾಂಡು ನೀವಿಬ್ಬರೇ ಮಾತಾಡ್ಕೊಂಡು ನೀವೇ ರಾಜೀನಾಮೆ ಕೊಟ್ಟು ನೀವೇ ಹಸ್ತಾಂತರ ಮಾಡ್ಕೊಳ್ಳಿ ಅಂತ ಹೇಳಿಲ್ಲ, ಮಾತಾಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ.
ಬನ್ನಿ ಅಂತ.
ಡಿ ಕೆ ಬೇಡಿಕೆ ಸಿಎಂ ಸ್ಥಾನ ಬೇಕು, Siddaramaiah ಹೇಳಿಕೆ ಹೈಕಮಾಂಡ್ ಏನ್ ಹೇಳುತ್ತೆ ಅದ್ ಮಾಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸಿಂ ಸಿಂಪಲ್, ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗುತ್ತೆ, ಒಂದಷ್ಟು ಇಂಟರ್ನಲ್ ಯಾರು ಅಧ್ಯಕ್ಷ ಆಗ್ಬೇಕು, ಯಾರು ಕ್ಯಾಬಿನೆಟ್, ಯಾರು ಡಿ ಸಿ ಎಂ ಅಂತ ಆಗ್ಬೋದೇನೋ. ಆದ್ರೆ ಇವತ್ತೇ ತಾನೆ ಹೆಂಗಿದ್ರು ಹೇಳಿದ್ರು ಬಿಟ್ಕೊಡಿ, ನಾವ್ ಅಲ್ಲಿ ಹೇಳಲ್ಲ ಅಂತಾರೆ.
ಏನೂ ಆಗಲ್ಲ. ಹ್ಮ್ ಹ್ಮ್
ಸೊ ಹಾಗಾಗಿ ನಮ್ಗೆ ಹೆಚ್ಚುವರಿಯಾಗಿ ಮಾತಾಡುವಂಥದ್ದೇನು ಉಳ್ಕೊಂಡಿಲ್ಲ ಅಂತ ಹೇಳ್ತೀನಿ ಇಲ್ಲಿ.
ಫೈನಲ್ ಅಲ್ಲಿ ಹೈಕಮಾಂಡ್ ಹೈಕಮಾಂಡ್ ಹ್ಮ್
ಅಗೇನ್ ಮತ್ತಲ್ಲೇ ಮ್ಯಾಚ್ ಡೆಲ್ಲಿಲೇ, ಫೈನಲ್ ಮ್ಯಾಚ್ ಡೆಲ್ಲಿಲೇ, ರಿಸಲ್ಟ್ ಅಲ್ಲೇ, ಅಂತಿಮ ತೀರ್ಪು ಅಲ್ಲೇ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಇದು ಪ್ರಾಕ್ಟೀಸ್ ಮ್ಯಾಚ್ ಅಷ್ಟೇ.
ಈಗ ಇದೆಲ್ಲ ಸಿಚುವೇಶನ್ ನ ನೋಡಿದ್ರೆ ಹೈಕಮಾಂಡ್ ಅಲ್ಲಿ ಏನ್ ತೀರ್ಮಾನ ಆಗಬಹುದು?
Siddaramaiah ನವ್ರಿಗೆ ನೀವೇನು ಅಂತ ಕೇಳ್ತಾರೆ, ನೀವ್ ಹೇಳಿ ಅಂತಾರೆ.
ಹ್ಮ್ ಹ್ಮ್
ಹಂಗಾರೆ ಅವರು ಏಳುವರೆ ವರ್ಷ ಆಯ್ತು ಅವ್ರು ಬಿಟ್ಕೊಡಿ ಬಿಟ್ಕೊಡ್ತೀರಾ ಅಂತಾರೆ, ನೀವ್ ಹೇಳಿ ಅಂತಾರೆ. ಹ್ಞೂ ಅಂದ್ರೆ ಅದು ಒಂದಷ್ಟು ಕಂಡೀಷನ್ ಹೇಳ್ತಾರೆ, ಬರ್ತಾರೆ ಅಷ್ಟೇ ಅಷ್ಟೇ.
ಆಗುತ್ತೆ. ಒಟ್ನಲ್ಲಿ ಡಿ ಕೆ Shivakumar ಅವರು ಹಸ್ತಾಂತರ ಆಗ್ತಾರೆ.
ಇವರೆಲ್ಲ ಒಂದಷ್ಟು ಹೇಳ್ಕೊ ಹೇಳಿದಾರಲ್ಲ, ಸತೀಶ್ ಜಾರಕಿಹೊಳಿ ಅವರು, ಜಮೀರ್ ಅಹಮದ್ ಖಾನ್ ಆದಿಯಾಗಿ ಮಹಾದೇವಪ್ಪನವರು, ರಾಜಣ್ಣ, ಒಂದಷ್ಟು ತನ್ನ ಬೆಂಬಲಿಗ ಪಡೆಯ ಒಂದಷ್ಟು ಬೇಡಿಕೆಗಳನ್ನ, ಒಂದಷ್ಟು ಡಿಮ್ಯಾಂಡ್ ಅನ್ನ ಮುಂದಿಡ್ತಾರೆ ಹೈಕಮಾಂಡ್ಗೆ.
ಹ್ಮ್ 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 ಹ್ಮ್
ಸೊ ಸಣ್ಣ ಪುಟ್ಟ ಒಂದಷ್ಟು ಆಗತ್ತೆ, ನಡೆಯುತ್ತೆ. ನಿಮಗೇನ್ ಬೇಕು, ನೀವು ಸಿ ಎಂ ಆಗ್ಬೇಕು, ಸಿ ಎಂ ಆಗಿ ಉಳಿದನ್ನ ನೋಡ್ಕೋತೀವಿ ಅಂತ ಅನ್ಬೋದೇನೋ.
ಕೊನೆ ಹ್ಮ್ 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 ಹ್ಮ್
ಸೊ ಇದೆಲ್ಲ ಆಫ್ಟರ್ ಮೀಟಿಂಗ್ಸ್.
ಹ್ಮ್
ಸೊ ಇಲ್ಲಿ Siddaramaiah ನ ಎಳಿತೀನಿ ಅಂತ ಹೇಳಿರ್ಲಿಲ್ಲ ಅಲ್ಲ, ಇದೆಲ್ಲ ಇಳಿರಿ ನಾನು ಬರ್ತೀನಿ ಅಂತ ಹೇಳ್ತಾರೆ ಡಿ ಕೆ ಶಿವಕುಮಾರ್.
ಹ್ಮ್
ಈಗ ಅವ್ರು ಇಳಿಬೇಕಾ ಏನು ಎತ್ತ ಅನ್ನೋ ತೀರ್ಮಾನಗಳು ದೆಹಲಿಯಲ್ಲಿ ಆಗತ್ತೆ ಇಷ್ಟೇ.
ದೆಹಲಿಯಲ್ಲಿ ಆಗುತ್ತೆ. ಹ್ಮ್
ಈಗ ಎಲ್ರಿಗೂ ಕರ್ನಾಟಕ ಜನಕ್ಕೆ, ದೇಶ ಜನಕ್ಕೆ ಗೊತ್ತು ಡಿ ಕೆ ಬೇಡಿಕೆ ಏನು, Siddaramaiah ಹೇಳಿಕೆ ಏನು ಅಂತ.
ಹ್ಮ್ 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 ಹ್ಮ್
ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ದೊಡ್ಡದೇನೋ ಆಗ್ಬಿಡುತ್ತೆ ಅಂತೇನಿಲ್ಲ, ಬ್ರೇಕ್ಫಾಸ್ಟ್ ಆಗತ್ತೆ ಆಗತ್ತೆ.
ಮೇಜರ್ ಟ್ವಿಸ್ಟ್ ಏನೂ ಇಲ್ಲ, ಬ್ರೇಕ್ಫಾಸ್ಟ್ ಆಗತ್ತೆ, ಅಲ್ಲಿಂದ ದೆಹಲಿಗೆ ಹೋಗ್ತಾರೆ.
ಡಿ ಕೆ Shivakumar demand ಏನ್ ಚೇಂಜ್ ಆಗ್ಬಿಡಲ್ಲ. ಇಲ್ಲ ಸರ್, ನಿಮ್ ಜೊತೆ ತಿಂಡಿ ತಿಂದು ಬಹಳ ಖುಷಿ ಆಯ್ತು, ನೀವು ಮುಂದುವರಿ, ನಾನು ಹಿಂಗೆ ಮುಂದುವರಿತೀನಿ ಅಂತಾನೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಡಿಮ್ಯಾಂಡ್ ಹಂಗೆ ಇದೆ, ಇವರ ಕ್ಲಾರಿಫಿಕೇಶನ್ ಹೈಕಮಾಂಡ್ ಹೇಳಿರೇನೋ ಮಾತು ಹಂಗೆ ಇರುತ್ತೆ.
ಹ್ಮ್ ಹ್ಮ್
ಎಗೇನ್ ಇದು ಅಲ್ಲಿಗೆ ಹೋಗಿ ಕೂರುತ್ತೆ, ನಿರ್ಧಾರ ಆಗೋದು ಹೈಕಮಾಂಡ್ ಮಾಡ್ತಲ್ಲ.
ಹ್ಮ್ ಹ್ಮ್ ಇದು ಸಡನ್ ಆಗಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಫಿಕ್ಸ್ ಆಗಿದ್ದು ಈ ಟ್ವೀಟ್ ವಾರಿಂದಾನೇ ಸ್ಟಾರ್ಟ್ ಆಯ್ತಾ ಅಂತ?
ಹೇಳ್ತು, ನೀವು ನೀವು ಇಲ್ಲಿ ಬಂದು ನಮ್ಮ ಮುಂದೆ ಗಲಾಟೆ ಮಾಡ್ಕೊಳ್ಳೋದು ಬೇಡ, ನೀವೇ ಮಾತಾಡ್ಕೊ ಬನ್ನಿ ಅಂತ.
ಹ್ಮ್
ಇದೇನು ಗುಡ್ ಫಾರ್ಮುಲಾ ಅನ್ಸು.
ಹ್ಮ್ ಹ್ಮ್ ಹ್ಮ್
ಕಾಂಗ್ರೆಸ್ ಅವ್ರೇನಪ್ಪ ತಲೆನೇ ಕೆಡ್ಸ್ಕೊತಾ ಇಲ್ಲ ಅಂತ ಇದ್ರು ಜನ, ಹೈಕಮಾಂಡ್ ಯಾಕಿಂಗ್ ಸೈಲೆಂಟ್ ಅಂತ.
ಹೌದು.
ನೀವು ಕೂತ್ಕೊಳ್ಳಿ, ನಿಮ್ಮ ಜಗಳ ಬೇಡಿಕೆ ಎಲ್ಲವೂ ನಿಮ್ಮಲ್ಲೇ ತೀರ್ಮಾನ ಆಗ್ಲಿ ಅಂತ ಬಿಟ್ಟಿದ್ದಾರೆ ಈಗ.
ಹ್ಮ್ ಮನಸ್ತಾಪಗಳು. ಹ್ಮ್
ಸೊ ಬೆಳಗ್ಗೆ ಆಗುತ್ತೆ. I think ಸಂಸತ್ ಅಧಿವೇಶನ ಇದೆ, ನಮ್ದು ವಿಧಾನಸಭೆ ಅಧಿವೇಶನ ಇದೆ.
ಹ್ಮ್
I think ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಎಲ್ಲವೂ ಕೂಡ ಆಗುತ್ತೆ.
ಗೊತ್ತಾಗ
ಬೆಳಿಗ್ಗೆ ಆದ್ಮೇಲೆ ಮತ್ತೆ ಹೇಳ್ತಾರೆ, ಮಾತಾಡಾಯ್ತಲ್ಲ, ಫೋನ್ ಮಾಡ್ತಾರೆ, ಸರ್ ನೀವು ಹೇಳಿದ್ರಿ ಮಾತಾಡಿದ್ವಿ ಸರ್, ಓಕೆನಾ ಮಾತಾಡಿದ್ರೆ ಬನ್ನಿ ಅಂತಾರೆ, ಇವ್ರು ಅಲ್ಲಿಗೆ ಹೋಗ್ಬೇಕಷ್ಟೇ.
ಹ್ಮ್ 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 ಆಗುತ್ತೆ. ಇನ್ನು ಡಿಸೆಂಬರ್ ಅಧಿವೇಶನಕ್ಕಿಂತ ಮುಂಚೆ ಯಾವುದು ಬದಲಾವಣೆ ಆಗೋದಿಲ್ಲ ಅಂತ ವರಿಷ್ಠರು ಹೇಳಿದ್ದಾರೆ ಅನ್ನೋ ಒಂದು ಮಾತು ಕೂಡ ಇದೆ.
ಏನಾಗುತ್ತೆ ಅವೆಲ್ಲ ಡಿಸೆಂಬರು ಅಂತಿಮ ಅವೆಲ್ಲ ಅನ್ನೋದೆಲ್ಲ ಇಲ್ಲ, ಟೈಮು ಹೋಗ್ತಾ ಇರತ್ತೆ.
ಹ್ಮ್
ಬೀಸೋ ದೊಣ್ಣೆಯಿಂದ ಪಾರಾದ್ರೆ ನೂರು ವರ್ಷ ಸಾವಿರ ವರ್ಷ ಆಯ್ಸು ಅಂತಾರಲ್ಲ ಹಂಗೆ.
ಹ್ಮ್
Siddaramaiah ಟೀಮ್ ಅವ್ರು ಈ ಟೈಮ್ ಬಚಾವಾದ್ರೆ ಸಾಕಪ್ಪ ಉಳ್ಕೊಳತ್ತೆ ಅಂತ ಅವ್ರೆ.
ಹ್ಮ್
ಈಗಲ್ಲ ಅಂದ್ರೆ ಇನ್ಯಾವತ್ತೂ ಅಲ್ಲ ಅಂತ ಡಿ ಕೆ ಶಿವಕುಮಾರ್ ಗೊತ್ತು.
ಹ್ಮ್
ಸೊ ಹಾಗಾಗಿ ಅವ್ರ ಪಟ್ಟನ್ ಬಿಡ್ತಾ ಇಲ್ಲ. ಈಗ ಪಟ್ಟಿಡ್ದು ಕೂತಿರೋದು ಯಾರು?
ಡಿ ಕೆ ಶಿವಕುಮಾರ್ ಅವರು. ನಾನು ಆಗ್ಬೇಕು ಡಿ ಕೆ ಶಿವಕುಮಾರ್ ಅವ್ರಿಗೆ.
ಅಧಿಕಾರ ಬೇಕಿರೋದು ಯಾರಿಗೆ? ಅವ್ರೇನ್ ಸುಮ್ಮನೆ ಆಗ್ತಾರೆ ಅಷ್ಟೇ.
ಖಂಡಿತ. ಹ್ಮ್ ಹ್ಮ್ ಎಸ್
ಇದನ್ನ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆದ್ಮೇಲೆ ಏನಾಯ್ತು ಅಂತ ಮತ್ತೆ ಡಿಸ್ಕಸ್ ಮಾಡೋಣ. ಸೊ ಅಲ್ಲಿವರೆಗೂ ಇದಷ್ಟೇ.
ಖಂಡಿತವಾಗ್ಲು <laughs> ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.